Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಭವ್ಯ ಗೌಡ, ತ್ರಿವಿಕ್ರಮ್ ಭವ್ಯ ಗೌಡ ಅವರ ನಿನ್ನೆಯ ಆಯಿತಾ, ಅಂದರೆ ಬೆಳಗಿನ ಜಾವ, ಅಂದರೆ 4 ಗಂಟೆಯ ಸುಮಾರಿಗೆ ನಮ್ಮ ತ್ರಿವಿಕ್ರಮ್ ಅವರು ಎದ್ಬಿಟ್ಟು ಭವ್ಯ ಗೌಡನ ಎಬ್ಬರಿಸಿ ಆಯಿತಾ ಪ್ರಪೋಸ್ ಮಾಡ್ತಾರೆ. ಇದು ನಿಜವಾಗ್ಲೂ ಕೂಡ ನಮಗೆ ಎಪಿಸೋಡಲ್ಲಿ ನೋಡೋತ್ತಿಗೆ ಅಷ್ಟು ಕ್ಲಿಯರ್ ಆಗಿರಲಿಲ್ಲ. ಇವಾಗ ನೀವು ಅದನ್ನು ವಿಡಿಯೋಗಳು ಬೇಕಾದರೆ ನಿಮಗೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಟ್ವಿಟ್ಟರಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ಕಡೆ ಓಡಾಡ್ತಾ ಇದೆ ಆ ವಿಡಿಯೋ. ಅದನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಕ್ಲಿಯರ್ ಆಗಿದೆ. ನಮ್ಮ ತ್ರಿವಿಕ್ರಮ್ ಅವರು ಭವ್ಯಗೌಡ ಅವರಿಗೆ ಪ್ರಪೋಸ್ ಮಾಡಿದ್ದಾರೆ. ಇದನ್ನು ನಿಜವಾಗ್ಲೂ ಕೂಡ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ತ್ರಿವಿಕ್ರಮ್ ಅವರಿಗೆ ಭವ್ಯ ಗೌಡ ಅವ್ರ ಮೇಲೆ ಫೀಲಿಂಗ್ಸ್ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ತ್ರಿವಿಕ್ರಮ್ ಅವರು ಭವ್ಯ ಗೌಡ ಅವರಿಗೆ ಪ್ರಪೋಸ್ ಮಾಡಿದ್ದಾರೆ. ಅಂದರೆ ಪ್ರಪೋಸಲ್ ಅಂತಲೇ ಹೇಳ್ಬೋದು, ಮದುವೆಯ ಪ್ರಪೋಸಲ್ ಅಂತಲೇ ಹೇಳ್ಬೋದು. ಮದುವೆಯ ಪ್ರಪೋಸಲ್ ಅನ್ನೋದಕ್ಕಿಂತನೂ ಹೆಚ್ಚಾಗಿ ಆಯಿತಾ, ಇನ್ನೊಂದು ಏನು ಗೊತ್ತಾ, ನಿಜವಾಗ್ಲೂ ಇದನ್ನು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು 100% ನಾನು ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ನಾನು ಇದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಇದು ಪ್ರಪೋಸಲ್ಲೇ, ಇದು ಅಂದರೆ ಮದುವೆಯ ಪ್ರಪೋಸಲ್ ಥರ ತ್ರಿವಿಕ್ರಮ್ ಅವರು ಭವ್ಯ ಗೌಡರಿಗೆ ಒಂದು ಪ್ರಪೋಸಲ್, ಅಂದರೆ ಮದುವೆಯ ಪ್ರಪೋಸಲ್ ಇಟ್ಟಿದ್ದಾರೆ ಮುಂದೆ. ನೀನು ಒಪ್ಕೊಂತೀಯಾ ಅನ್ನೋದ್ರ ಒಂದು ಕೇಳ್ತಾ ಇದ್ದಾರೆ. ಅದಲ್ಲದೆ ನಮ್ಮ ಭವ್ಯ ಗೌಡರು ಹೇಳ್ತಾ ಇದ್ದಾರೆ, ನೀನು ಇದನ್ನು ಈಗ ಹೇಳ್ಬಾರ್ದಿತ್ತು, ನೀನು ವಿನ್ ಆಗಿ ಕಪ್ ತಗೊಂಡು ಹೇಳ್ಬೇಕಿತ್ತು. ಅಂದರೆ ನೀನು ಬಿಗ್ ಬಾಸ್ ಕನ್ನಡ ಸೀಸನ್ 11 ಅಂದರೆ ಏನಿದೆ, ವಿನ್ನಿಂಗ್ ಏನಿದೆ, ಗೆದ್ದುಬಿಟ್ಟು ನೀನು ನನಗೆ ಹೇಳ್ಬೇಕಿತ್ತು, ನಾನು ಒಪ್ಕೊಂತಿದ್ದೆ ಅನ್ನೋ ರೀತಿ. ಅದಲ್ಲದೆ ನಿನಗೆ ಓಕೆನಾ ಅಂದರೆ ಡಬಲ್ ಓಕೆ ಅನ್ನೋ ರೀತಿ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಒಂದು ಜೋಡಿ ಮದುವೆಯ ಹಂತಕ್ಕೂ ಹೋಗೋದು ಕಾಣ್ತಾ ಇದೆ. ಈ ಒಂದು ವಿಡಿಯೋ ನೋಡಿದ ಮೇಲೆ ನನಗನ್ನಿಸ್ತೋರೋದಿಷ್ಟೇ, ತ್ರಿವಿಕ್ರಮ್ ಅವರೇ ಇದಾದರೂ ನಿಜವಾಗಿದೆಯಾ ಅನ್ನೋದಷ್ಟೇ ನನಗೆ. ದಯವಿಟ್ಟು ಇದಾದರೂ ನಿಜವಾಗಿರಲಿ, ನಿಜವಾಗಿ ನೀವು ಪ್ರಪೋಸ್ ಮಾಡಿ ಆಯಿತಾ, ನಿಜವಾಗಿಯೂ ಆಯಿತಾ ಭವ್ಯಗೌಡ ಅವ್ರನ್ನ ನೀವು ಮದುವೆ ಆಗೋದೇ ಆದರೆ ಖಂಡಿತವಾಗೂ ಆಲ್ the best, ನಿಮಗೆ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ ಆಯಿತಾ, ನಿಮ್ಮ ಕನಸುಗಳು ಆಯಿತಾ ಈಡೇರಲಿ. ಅದೇ ರೀತಿ ಭವ್ಯಗೌಡ ಮತ್ತು ನಿಮ್ಮ ಏನು ಒಂದು ಲೈಫ್ ಇದೆ ಅದು ಚೆನ್ನಾಗಿರಲಿ. ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ಇನ್ನೂ ನಿಮಗೆ ತುಂಬ ತುಂಬ ಟೈಮ್ ಇದೆ ಆಯಿತಾ, ನೀವು ಮಾತಾಡ್ಬೋದು, ಮಾತುಕತೆ ನಡೆಸ್ಬೋದು. ಹಾಗೇನೆ ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ ಫೆಬ್ರವರಿಲಿ, ಅವಾಗಲೂ ಕೂಡ ಪ್ರಪೋಸ್ ಮಾಡ್ಬೋದು. ಅದಲ್ಲದೆ ನಿಮಗೆ ನನ್ನ ಒಂದು ಚಿಕ್ಕ ಆಸೆ ಏನು ಅಂತಂದರೆ, ತ್ರಿವಿಕ್ರಮ್ ಅವರೇ ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ಇನ್ನು 2 ವಾರಗಳ ಜರ್ನಿ ಇದೆ, ನಿಮಗೆ ಯಾವಾಗಲೂ ಟೈಮ್ ಸಿಕ್ಕುತ್ತೆ, ನೀವು ಯಾವಾಗಲೂ ಭವ್ಯಗೌಡನ ಜೊತೆನೇ ಇರ್ತೀರ. ಇದನ್ನು ಯಾಕೆ ನೀವು ಒಂದು ಮೆಮೊರಿ ಕ್ರಿಯೇಟ್ ಮಾಡಬಾರ್ದು? ಎಲ್ಲ ಕಂಟೆಸ್ಟೆಂಟ್ಗಳನ್ನ ಕರೆದು ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟು, ಅದು ಹನುಮಂತ್ ಇರ್ಬೋದು, ಭವ್ಯಗೌಡ ಇರ್ಬೋದು, ಸಾರಿ, ಭವ್ಯಗೌಡನೇ ಹುಡುಗಿ ತಾನೆ, ಹನುಮಂತು ಇರ್ಬೋದು, ಗೌತಮಿ ಇರ್ಬೋದು, ಅದೇ ರೀತಿ ಮೋಕ್ಷಿತ ಇರ್ಬೋದು, ಉಗ್ರ ಮಂಜು, ರಜತ್ತು, ಧನ್ರಾಜು, ಇವರೆಲ್ಲರನ್ನು ಕರೆದು ನಿಲ್ಲಿಸಿ ಆಯಿತಾ, ಅವ್ರ ಎದುರುಗಡೆ ಆಯಿತಾ 7 ಕೋಟಿ ಕನ್ನಡಿಗರು ನೋಡೋ ರೀತಿ ಆಯಿತಾ, ಬಿಗ್ ಬಾಸ್ ಮುಂದಿನ ಆಯಿತಾ ಆ ಜಾಗ ಇದೆ ನಿಮಗೆ ಗೊತ್ತು, ಸ್ವಿಮ್ಮಿಂಗ್ ಪೂಲ್ ಹತ್ರ, ಅಲ್ಲಿ ನೀವು ಏನಾದರೂ ಒಂದು ಭವ್ಯಗೌಡನಿಗೆ ಕೊಟ್ಟು ಒಳ್ಳೆ ರೀತಿಯ ಒಂದು ಕವನನೋ ಮತ್ತೊಂದು ಹೇಳಿ ಪ್ರಪೋಸ್ ಮಾಡಿದರೆ ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಅದೊಂದು ಚರಿತ್ರೆ ಆಗಿ ಉಳಿಯುತ್ತೆ. ಯಾಕೆಂದರೆ ಆ ಒಂದು ಪ್ರಪೋಸಲ್ ನಿಜವಾಗ್ಲೂ ಕೂಡ 7 ಕೋಟಿ ಕನ್ನಡಿಗರು ನೋಡಿ ಕಣ್ ತುಂಬ್ಕೊಳ್ತಾರೆ. ಯಾಕೆಂದರೆ ನೀವು ಆ ಕತ್ಲೆಯಲ್ಲಿ ಆ ಒಂದು ಕಿರಿದಾದ ಜಾಗದಲ್ಲಿ ಮಾಡಿದ್ದು ಅಷ್ಟಾಗಿ ಯಾರಿಗೂ ಅದನ್ನು ಅನಿಸಿಲ್ಲ, ಅದು ಒಂದು ಪ್ರಪೋಸಲ್ ಅನಿಸಿಲ್ಲ. ನಂದೊಂದು ರಿಕ್ವೆಸ್ಟು ತ್ರಿವಿಕ್ರಮ್ ಅವ್ರ ಹತ್ರ, ದಯವಿಟ್ಟು ನೀವು ಬಿಗ್ ಬಾಸಲ್ಲಿ ಆಯಿತಾ ಎಲ್ಲರ ಎದುರುಗಡೆ 7 ಕೋಟಿ ಕನ್ನಡಿಗರಿಗೆ ಗೊತ್ತಾಗೋ ರೀತಿ ಭವ್ಯಗೌಡಗೆ ಪ್ರಪೋಸ್ ಮಾಡಬೇಕು ಅನ್ನೋದು ನನ್ನ ಒಂದು ಬಯಕೆ. ಅದಲ್ಲದೆ ತ್ರಿವಿಕ್ರಮ್ ಅವರೇ, ನಿಮಗೆ ಭವ್ಯಗೌಡ ಇಷ್ಟ ಆಗಿದ್ದಾರೆ, ಓಕೆ, ಹೊರಗಡೆ ಹೋಗಿ ಪ್ರಪೋಸ್ನ ಇನ್ನೂ ವ್ಯಾಲೆಂಟೈನ್ಸ್ ಡೇಲಿ ಪ್ರಪೋಸ್ ಮಾಡಿ, ಅದೇ ರೀತಿ ನಿಮ್ಮ ತಾಯಿ ಹತ್ರ ಹೋಗಿ ಆಯಿತಾ ಬ್ಲೆಸ್ಸಿಂಗ್ ತಗೊಳ್ಳಿ. ಅದಾದಮೇಲೆ ಬಿಗ್ ಬಾಸ್ ವಿನ್ನಾಗಿ ಭವ್ಯಗೌಡನ ಜೊತೆ ನೀವು ಆರಾಮಾಗಿರಿ. ನಿಮಗೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ಹಂಚ್ಕೊಳಕ್ಕೆ ತುಂಬ ವಿಷಯಗಳು ಇರ್ತವೆ. ನಿಜವಾಗ್ಲೂ ನಾನು ತ್ರಿವಿಕ್ರಮ್ ಅವರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅಂದರೆ, ತ್ರಿವಿಕ್ರಮ್ ಅವರೇ, ನೀವು ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಭವ್ಯಗೌಡರಿಗೆ ಎಲ್ಲರ ಎದುರುಗಡೆ ಪ್ರಪೋಸ್ ಮಾಡಬೇಕು. 7 ಕೋಟಿ ಕನ್ನಡಿಗರು ನೋಡುವಂತಹ ಶೋ ಅಲ್ಲಿ ನೀವು ಭವ್ಯಗೌಡನಿಗೆ ಒಂದು ಪ್ರಪೋಸ್ ಮಾಡಿದ್ದಾದರೆ ಆಯಿತಾ ಎಲ್ಲರೂ ಕೂಡ ಹ್ಯಾಪಿ ಆಗ್ತೀವಿ, ಇದೊಂದು ಚರಿತ್ರೆ ಆಗಿ ಉಳಿಯುತ್ತೆ. ಯಾಕೆಂದರೆ ನೀವು ಕತ್ಲೆಯಲ್ಲಿ ಮಾಡಿದ್ದು ಅದಷ್ಟು ಅಂದರೆ ಆ ಪ್ರಪೋಸಲ್ ಅಷ್ಟು ಕ್ಲಿಯರಾಗಿ ಎಲ್ಲರಿಗೂ ಗೊತ್ತಾಗಿಲ್ಲ. ಏಕೆಂದರೆ ಎಲ್ಲರೂ ಬುದ್ಧಿವಂತರು ಇರಲ್ಲ, ಎಲ್ಲರನ್ನೂ ಅದನ್ನು ತುಂಬ ಚೆನ್ನಾಗಿ ಕೇಳ್ಸೋಕ್ಕೂ ಕೇಳಿಸಲ್ಲ, ಯಾಕಂದರೆ ತುಂಬ ಸ್ಲೋ ಇದೆ ವಾಲ್ಯೂಮು. ಹಾಗಾಗಿ ಎಲ್ಲರಿಗೂ ಕೇಳಿಸುವ ಹಾಗೆ ಜೋರಾಗಿ ಕೂಗಿ ನೀವು ಭವ್ಯಗೌಡನಿಗೆ ಪ್ರಪೋಸ್ ಮಾಡಿ, ಅವಾಗ ಎಲ್ಲರಿಗೂ ಕೇಳಿಸುತ್ತೆ. ಒಟ್ಟಾರೆಯಾಗಿ ನಾನು ಹೇಳೋದಿಷ್ಟೇ, ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರು ಕಮಿಟ್ ಆದಂಗೆ ಕಾಣಿಸ್ತಾ ಇದೆ, ಇಬ್ಬರು ಕಮಿಟ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಗೊತ್ತಿಲ್ಲ ನಮಗೆ, ಅವರ ಪ್ರಪೋಸಲ್ ಹಂಗಿದೆ. ಅಂದರೆ ತ್ರಿವಿಕ್ರಮ್ ಅವರು ಓಪನ್ ಆಗಿ ಪ್ರಪೋಸ್ ಮಾಡ್ತಾ ಇದ್ದಾರೆ ಭವ್ಯಗೌಡ ಅವರಿಗೆ. ಭವ್ಯಗೌಡರು ಕೂಡ ಡಬಲ್ ಓಕೆ ಅಂತ ಹೇಳ್ತಾ ಇದ್ದಾರೆ. ಅದಲ್ಲದೇನೆ ಆಯಿತಾ ಈ ಮಾತನ್ನ ನೀನು ಗೆದ್ದು ಹೇಳ್ಬೇಕಿತ್ತು ಅಂತೇಳಿ ನಮ್ಮ ಭವ್ಯಗೌಡರು ತ್ರಿವಿಕ್ರಮ್ ಅವರಿಗೆ ಹೇಳ್ತಾ ಇದ್ದಾರೆ. ಓಕೆ, ನಿಮ್ಮ ಹತ್ರ ಮಾತನಾಡೋಕ್ಕೆ ತುಂಬ ಇದೆ, ಈ 2 ವೀಕ್ಸ್ ಕಳೀಲಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಒಟ್ಟಾರೆ ನೋಡೋದಾದರೆ ತ್ರಿವಿಕ್ರಮ್ ಅವರು ಮತ್ತು ಭವ್ಯಗೌಡರ ಏನು ಈ ಒಂದು ಆಯಿತಾ ಪ್ರೀತಿ ಮತ್ತು ಇವರಿಬ್ಬರ ಬಾಂಧವ್ಯ ಹೀಗೆ ಮುಂದುವರಿಲಿ. ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಆಯಿತಾ ಇವ್ರದೊಂದು ಜೋಡಿ ಆಗಲಿ, ಇವರ ಮದುವೆಯ ಕರೆಯೋಲೆ ಎಲ್ಲರಿಗೂ ಸಿಗಲಿ. ಯಾಕೆಂದರೆ ಬಿಗ್ ಬಾಸ್ 1ರಿಂದ 10 ತನಕ 10 ಸೀಸನ್ ನೋಡಿರುವ ನಮಗೆ ಯಾರೂ ಕೂಡ ಕರೆಯೋಲೆ ಕೊಟ್ಟಿದ್ದಾಗಲಿ ಮದುವೆ ಅಂತ ಹೇಳಿದ್ದಾಗಲಿ ಇಲ್ಲಿವರೆಗೂ ನೋಡಲಿಲ್ಲ. ಬಟ್ ಬಿಗ್ ಬಾಸ್ ಚರಿತ್ರೆಯಲ್ಲಿ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಅಂದರೆ ಬಿಗ್ ಬಾಸ್ ಕನ್ನಡ ಚರಿತ್ರೆಯಲ್ಲಿ ಇದು ಒಂದು ಮೊಟ್ಟ ಮೊದಲ ಜೋಡಿ ಒಂದು ಪ್ರಪೋಸಲ್ನ ಮಾಡ್ಕೊಳ್ತಾ ಇದ್ದಾರೆ ಓಪನ್ ಆಗಿ. ಅದು ನಮ್ಮ ತ್ರಿವಿಕ್ರಮ್ ಅವರು ಓಪನ್ ಆಗಿ ಪ್ರಪೋಸಲ್ ಇಡ್ತಾ ಇದ್ದಾರೆ ಭವ್ಯಗೌಡನ ಹತ್ರ. ಭವ್ಯಗೌಡ ಕೂಡ ಡಬಲ್ ಓಕೆ ಅಂತ ಹೇಳಿದ್ದಾರೆ. ಅದಲ್ಲದೆ ಇಬ್ಬರ ಒಂದು ಈ ಬಾಂಧವ್ಯಕ್ಕೆ, ಇಬ್ಬರ ಒಂದು ಈ ಏನಂದರೆ ಪ್ರೀತಿಗೆ ಆಯಿತಾ, ಅದು ನೆಕ್ಸ್ಟ್ ಸ್ಟೆಪ್ ತಗೊಳ್ಳಿ, ಮದುವೆ ಅನ್ನೋ ಒಂದು ಹಂತಕ್ಕೆ ಹೋಗಲಿ, ಎಲ್ಲರ ಒಪ್ಪಿಗೆಯಲ್ಲಿ ಮದುವೆ ಆಗಲಿ, ಹೊರಗಡೆ ಬಂದ ಮೇಲೆ ಫ್ಯಾಮಿಲಿ ಎಲ್ಲ ಕೂತು ಮಾತಾಡಿ ತ್ರಿವ್ಯ ಫ್ಯಾನ್ಸ್ ಏನಿದ್ದಾರೆ ಅವರಿಗೆ ಒಂದು ಸಿಹಿ ಸುದ್ದಿ ಕೊಡಲಿ ಅಂತೀನಿ. ಯಾಕೆಂದರೆ ನಿನ್ನೆಯ ಎಪಿಸೋಡಿನಲ್ಲಿ ಬಂದಂತಹ ಅದೊಂದು ಕ್ಲಿಪ್ಪು ಇವತ್ತು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಆ್ಯಂಡ್ ಟ್ವಿಟ್ಟರ್, ಫೇಸ್ಬುಕ್ಕು ಎಲ್ಲ ಕಡೆ ಆಯಿತಾ ಅದು ಹರಿದಾಡ್ತಾ ಇದೆ. ಎಲ್ಲರೂ ಕೂಡ ತ್ರಿವ್ಯ ಫ್ಯಾನ್ಸು ಆನಂದದಿಂದ ಹಂಗೇನೆ ಸಂತೋಷದಿಂದ ಕುಣಿದಾಡ್ತಾ ಇದ್ದಾರೆ. ತ್ರಿವಿಕ್ರಮ್ ಅವರು ಹೇಳಿರೋದಂದರೆ ಜೆನ್ಯೂನ್ ಆಗಿ ಅವರು ಭವ್ಯಗೌಡರನ್ನ ಲವ್ ಮಾಡ್ತಿದ್ದಿದ್ದೇ ಆದರೆ ತ್ರಿವಿಕ್ರಮ್ ಅವರಿಗೆ ಭವ್ಯಗೌಡರನ್ನ ಮದುವೆ ಆಗಬೇಕು ಅನ್ನೋ ಕನಸಿದ್ರೆ ಖಂಡಿತವಾಗೂ ಈಡೇರಲಿ, ಇಬ್ಬರು ಒಟ್ಟಿಗೆ ಬದುಕಲಿ, ಅವರ ಮುಂದಿನ ಕೆರಿಯರು ಜೀವನ ಸೂಪರಾಗಿರಲಿ ಅಂತೀನಿ. ತ್ರಿವ್ಯ ಫ್ಯಾನ್ಸ್ ನೀವು ತುಂಬ ಹ್ಯಾಪಿ ಆಗಿದ್ದೀರಾ, ಸಂತೋಷವಾಗಿರಿ, ಹ್ಯಾಪಿಯಾಗಿರಿ. ಹಾಗೆ ಅಕಸ್ಮಾತ್ ಎಲ್ಲಾದರೂ ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಮದುವೆಯ ಕರೆಯೋಲೆ ನಿಮಗೆ ಸಿಕ್ಕಿದ್ರೆ ನಮಗೂ ತಿಳಿಸಿ, ನಾವು ಕೂಡ ನೋಡಿ ಆನಂದದಿಂದ ಆಯಿತಾ ಸಂತೋಷ ಪಡ್ತೀವಿ. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಒಂದು ಜೋಡಿ ಪ್ರಪೋಸಲ್ ಮಾಡಿಕೊಂಡು ಆಯಿತಾ ಮದುವೆ ಆಗ ಒಂದು ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕಿಂತ ದೊಡ್ಡ ವಿಷಯ ಇನ್ನೊಂದೇನಿಲ್ಲ. ತ್ರಿವಿಕ್ರಮ್ ಅವರೇ ಒಳ್ಳೇದಾಗಲಿ, ಭವ್ಯಗೌಡ ಮೇಲಿರುವಂತಹ ನಿಮ್ಮ ಪ್ರೀತಿ ಆಯಿತಾ ನಿಜವಾಗಿದ್ದು ಅಂತ ಅಂದ್ಕೊಳ್ತಾ ಇದ್ದೀವಿ. ಹೌದು, ನೀವು ನಿಜವಾಗೂ ಪ್ರಪೋಸಲ್ ಮಾಡಿದ್ದೀರಾ, ಪ್ರಪೋಸ್ ಇಟ್ಟಿದ್ದೀರಾ ಭವ್ಯ ಮುಂದೆ, ಭವ್ಯನೂ ಕೂಡ ಅದಕ್ಕೆ ಡಬಲ್ ಓಕೆ ಅಂದಿದ್ದಾರೆ. ನಿಮ್ಮ ಇಬ್ಬರ ಈ ರಿಲೇಷನ್ನು ಮದುವೆ ಹಂತಕ್ಕೆ ಹೋಗಲಿ, ನಿಮ್ಮಿಬ್ಬರು ಪ್ರೀತಿಗೆ ಆಯಿತಾ ದೇವರು ಒಳ್ಳೇದು ಮಾಡಲಿ, ನಿಮ್ಮಿಬ್ಬರಿಗೂ ಆಲ್ the best. ತ್ರಿವ್ಯ ಫ್ಯಾನ್ಸಿಗೆ ಆಯಿತಾ ಅದೇ ರೀತಿ ಯಾರ್ಯಾರು ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಮದುವೆ ಆಗಬೇಕು, ಅವರಿಬ್ಬರು ಚೆನ್ನಾಗಿರಬೇಕು ಅಂತ ಹಾರೈಸ್ತಿದ್ದೀರಾ, ನಿಮ್ಮೆಲ್ಲರಿಗೂ ಆಯಿತಾ ಒಳ್ಳೇದಾಗಲಿ ಅಂತೀನಿ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಇಬ್ಬರೂ ಕೂಡ ಜೋಡಿಯಾಗಿ ಬಿಗ್ ಬಾಸ್ ಮನೆಯಿಂದ ಹೋಗ್ತಿದ್ದಾರೆ. ಅದು ನಮ್ಮೆಲ್ಲರಿಗೂ ಖುಷಿ ತಂದಿದೆ. ಓಕೆ ತ್ರಿವ್ಯ ಫ್ಯಾನ್ಸ್, ನೀವೆಲ್ಲ ಹೇಳಿದ್ದು ನಿಜ. ತ್ರಿವಿಕ್ರಮ್ ಅವರು ಭವ್ಯಗೌಡ ಪ್ರಪೋಸ್ ಮಾಡಿದ್ದಾರೆ, ಇಬ್ಬರು ಚೆನ್ನಾಗಿರಲಿ, ದೇವರು ಒಳ್ಳೇದು ಮಾಡಲಿ ಅಂತೀನಿ. ಬಾಯ್.